ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಇಬ್ಬರ ನಡುವಿನ ಕ್ಷಮೆ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಕೊರಿಂಥದವರಿಗೆ ಬರೆದ ಪತ್ ಎರಡನೇ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಏಳರಿಂದ ಹನ್ನೊಂದನೇ ವಾಕ್ಯ. ಈ ಕಾರಣದಿಂದಲೂ ನನಗೆ ತಿಳಿಸಲ್ಪಟ್ಟ ರಹಸ್ಯಗಳು ಬಹು ವಿಶೇಷವಾಗಿರುವುದರಿಂದಲೂ ನಾನು ಹೊಗಳಿಕೊಳ್ಳದೆ ಸುಮ್ಮನಿರುತ್ತೇನೆ. ನಾನು ನನ್ನನ್ನು ಅತಿಶಯವಾಗಿ ಹೆಚ್ಚಿಸಿಕೊಳ್ಳಬಾರದೆಂದು ಒಂದು ಶೂಲ ನನ್ನ ಶರೀರದಲ್ಲಿ ನಾಟಿದೆಯೋ ಎಂಬಂತೆ ನನ್ನನ್ನು ಗುದ್ದುವುದಕ್ಕೆ ಸೈತಾನನ ದೂತರಲ್ಲಿ ಒಬ್ಬನು ನನ್ನ ಬಳಿಗೆ ಕಳುಹಿಸಲ್ಪಟ್ಟನು. ನಾನು ಅತಿಶಯವಾಗಿ ಹೆಚ್ಚಿಸಿಕೊಳ್ಳಬಾರದೆಂತಲೇ ಇದಾಯಿತು. ಈ ಪೀಡೆಯ ವಿಷಯದಲ್ಲಿ ಅದು ನನ್ನನ್ನು ಬಿಟ್ಟು ಹೋಗಬೇಕೆಂದು ಮೂರು ಸಾರಿ ಕರ್ತನನ್ನು ಬೇಡಿಕೊಂಡನು. ಅದಕ್ಕಾತನು, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ. ಹೀಗಿರಲಾಗಿ ಕ್ರಿಸ್ತನ ಬಲವು ನನ್ನಲ್ಲಿ ನೆಲೆಸಿಕೊಂಡಿರಬೇಕೆಂದು ನನಗುಂಟಾಗುವ ನಿರ್ಬಲಾವಸ್ಥೆಗಳ ವಿಷಯದಲ್ಲಿಯೇ ಬಹು ಸಂತೋಷವಾಗಿ ಹೆಚ್ಚಳಪಡುವೆನು. ಆದುದರಿಂದ ಕ್ರಿಸ್ತನ ನಿಮಿತ್ತ ನನಗೆ ನಿರ್ಬಲಾವಸ್ಥೆಯು, ತಿರಸ್ಕಾರವು, ಕೊರತೆಯು, ಹಿಂಸೆಯು, ಇಕ್ಕಟ್ಟು ಸಂಭವಿಸಿದಾಗ ಸಂತುಷ್ಟನಾಗಿದ್ದೇನೆ. ನಾನು ಯಾವಾಗ ನಿರ್ಬಲನಾಗಿದ್ದೇನೋ ಆವಾಗಲೇ ಬಲವುಳ್ಳವನಾಗಿದ್ದೇನೆ. ನಾನು ಹೀಗೆ ಬರೆದು ಬುದ್ಧಿಹೀನನಾದೆನು. ಅದಕ್ಕೆ ನೀವೇ ನನ್ನನ್ನು ಬಲವಂತ ಮಾಡಿದಿರಿ. ನಿಮ್ಮಿಂದಲೇ ನನಗೆ ಹೊಗಳಿಕೆಯು ಉಂಟಾಗಬೇಕಾಗಿತ್ತು. ಯಾಕೆಂದರೆ ನಾನು ಕೇವಲ ಅಲ್ಪನಾದರೂ ಅತಿ ಶ್ರೇಷ್ಠವಾದ ಅಪೊಸ್ತಲರು ಅನಿಸಿಕೊಳ್ಳುವ ಆ ಜನರಿಗಿಂತ ಒಂದರಲ್ಲಿಯಾದರೂ ಕಡಿಮೆಯಾಗಲಿಲ್ಲ. ಆಮೆನ್. ಗ್ರೀಕ್ ಪದ ಅಫೀಮೆ ಕ್ಷಮೆ ಎಂದು ಭಾಷಾಂತರಿಸಿದಾಗ ಬಿಡುವುದು ಅಥವಾ ಬಿಡುಗಡೆ ಮಾಡುವುದನ್ನು ಸೂಚಿಸುತ್ತದೆ. ಅಂತೆಯೇ ಕ್ಷಮೆಗಾಗಿ ಬಳಸಲಾಗುವ ಮತ್ತೊಂದು ಗ್ರೀಕ್ ಪದ ಚಾರಿಜೋಮೈ ಎಂದರೆ ಉಚಿತ ಅಥವಾ ಯಾವ ಷರತ್ತು ಇಲ್ಲದ ಕ್ಷಮೆಯನ್ನು ನೀಡುವುದು, ಒಪ್ಪಂದದ ಬಾಧ್ಯತೆಗಳಿಂದ ವಿನಾಯಿತಿ ಅಥವಾ ಬಿಡುಗಡೆ ಮಾಡುವುದು. ಅದನ್ನು ಮತ್ತಷ್ಟು ವಿಶ್ಲೇಷಿಸುವ ಒಂದು ಮಾರ್ಗವಾಗಿದೆ. ನಿಮ್ಮನ್ನು ಕ್ಷಮಿಸುವುದು ಈ ಶಾರೀರಿಕ ಜೀವನದ ಒಂದು ಭಾಗವಾಗಿದೆ. ಇನ್ನೂ ರಕ್ಷಿಸಲಾಗಿದೆ. ಪಶ್ಚಾತ್ತಾಪಪಡಿ. ಇದು ಸ್ವಯಂ ಕ್ಷಮೆಯ ಬಗ್ಗೆ ಅಲ್ಲ. ಕ್ಷಮೆ ಇಬ್ಬರು ವ್ಯಕ್ತಿಗಳ ನಡುವೆ ಇರುತ್ತದೆ. ಸ್ವಯಂ ಕ್ಷಮೆಯು ನಿಮ್ಮ ಸ್ವಂತ ಕೈಯನ್ನು ಕುಲುಕುವಂತಿದೆ. ನೀವು ಅದನ್ನು ಹೇಗೆ ಮಾಡಬಹುದು? ದೇವರು ಶಿಲುಬೆಯಲ್ಲಿ ಮಾಡಿದ್ದನ್ನು ಸ್ವೀಕರಿಸುವ ಮೂಲಕ, ಆತನ ವಿಮೋಚನೆ ಯೋಜನೆಯನ್ನು ಸ್ವೀಕರಿಸುವ ಮೂಲಕ ನೀವು ಎಲ್ಲ ಅಪರಾಧಗಳಿಂದ ಮುಕ್ತರಾಗಬೇಕೆಂದು ದೇವರು ಬಯಸುತ್ತಾನೆ. ಕ್ಷಮೆಯು ಪ್ರೀತಿ ಮತ್ತು ವಿಶ್ವಾಸದ ಕೊಡುಗೆಯಾಗಿದೆ. ನಮ್ಮ ಶತ್ರುಗಳನ್ನು ಪ್ರೀತಿಸುವಂತೆ ಯೇಸು ನಮ್ಮನ್ನು ಕರೆಯುವಂತೆ ನಮ್ಮನ್ನು ನೋಯಿಸಿದವರನ್ನು ಕ್ಷಮಿಸಲು ನಾವು ಕರೆಯುತ್ತೇವೆ. ಕ್ಷಮೆಯು ಇನ್ನೊಬ್ಬರ ಪಾಪ ಅಥವಾ ಕಾರ್ಯಗಳನ್ನು ಕ್ಷಮಿಸುವುದಿಲ್ಲ, ಆದರೆ ಅವರ ಕಡೆಗೆ ನಮ್ಮ ಸ್ವಂತ ಅಸಮಾಧಾನ ಮತ್ತು ಕೋಪವನ್ನು ಬಿಡುವುದಾಗಿದೆ. ಕ್ಷಮೆಯು ಕ್ರೈಸ್ತರ ಒಂದು ಪ್ರಮುಖ ಸದ್ಗುಣವಾಗಿದೆ ಎಂದು ಸತ್ಯವೇದ ಒತ್ತಿ ಹೇಳುತ್ತದೆ. ಅದು ದೇವರ ಮತ್ತು ಇತರರೊಂದಿಗಿನ ಸಂಬಂಧಗಳಲ್ಲಿ ಮುಖ್ಯವಾಗಿದೆ. ಕ್ಷಮೆಯನ್ನು ಚರ್ಚಿಸುವ ಕೆಲವು ಸತ್ಯವೇದ ವಾಕ್ಯಗಳು ಇಲ್ಲಿವೆ. ಎಫೆಸ ನಾಲ್ಕು ಮೂವತ್ತೊಂದರಿಂದ ಮೂವತ್ತೆರಡು. ಎಲ್ಲ ದ್ವೇಷ, ಕೋಪ, ಕ್ರೋಧ, ಕಲಹ, ದೂಷಣೆ ಇವುಗಳನ್ನು ಸಕಲ ವಿಧವಾದ ದುಷ್ಟತನವನ್ನು ನಿಮ್ಮಿಂದ ದೂರ ಮಾಡಿರಿ. ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ. ಮತ್ತಾಯ ಆರು ಹದಿನಾಲ್ಕರಿಂದ ಹದಿನೈದು. ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು. ಆದರೆ ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ.
ಕ್ಷಮೆಯು ಪ್ರೀತಿ ಮತ್ತು ವಿಶ್ವಾಸದ ಕೊಡುಗೆಯಾಗಿದೆ ಎಂದು ಕೆಲವರು ಹೇಳುತ್ತಾರೆ. ಅದು ಜನರನ್ನು ಕೋಪ ಮತ್ತು ಅಸಮಾಧಾನದಿಂದ ಮುಕ್ತಗೊಳಿಸುತ್ತದೆ. ಇದು ಇತರರನ್ನು ಅವರ ಪಾಪಗಳಿಂದ ಬಿಡುಗಡೆ ಮಾಡುವ ಆಯ್ಕೆ ಮತ್ತು ಕರುಣೆಯ ಕ್ರಿಯೆ ಎಂದು ಹೇಳಲಾಗುತ್ತದೆ. ಕ್ಷಮೆ ಎಂದರೆ ಪಾಪವನ್ನು ಕ್ಷಮಿಸುವುದು ಅಥವಾ ಇತರರಿಗೆ ಮನ್ನಿಸುವುದು ಅಲ್ಲ, ಬದಲಿಗೆ ಕೋಪ ಮತ್ತು ಪ್ರತೀಕಾರವನ್ನು ಬಿಡುವುದಾಗಿದೆ. ಆಮೇನ್. ಕ್ಷಮಿಸಿರಿ, ನೀವು ಕ್ಷಮಿಸಲ್ಪಡುವಿರಿ. ಲೂಕ ಆರು ಮೂವತ್ತೇಳು. ಇದಲ್ಲದೆ ತೀರ್ಪು ಮಾಡಬೇಡಿರಿ, ಆಗ ನಿಮಗೂ ತೀರ್ಪಾಗುವುದಿಲ್ಲ. ಅಪರಾಧಿ ಎಂದು ನಿರ್ಣಯಿಸಬೇಡಿರಿ, ಆಗ ನಿಮ್ಮನ್ನು ಅಪರಾಧಿಗಳೆಂದು ನಿರ್ಣಯಿಸುವುದಿಲ್ಲ. ಬಿಡಿಸಿರಿ, ಆಗ ನಿಮ್ಮನ್ನು ಬಿಡಿಸುವರು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.